ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿಯ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಯಶಸ್ವಿಯಾಗಿ ಮುಂದುವರೆದಿದ್ದು, ಇಂದು ಬೆಳಗಾವಿ ಜಿಲ್ಲೆಯ ಯಳ್ಳೂರು ಗ್ರಾಮದಲ್ಲಿ ನಡೆಯಿತು. ಮತ್ತಿಕೊಪ್ಪ ಕೃಷಿ ಸಂಶೋಧನಾ ಸಂಸ್ಥೆಯ ಕೃಷಿ ವಿಜ್ಞಾನಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡು ಭತ್ತ ಸೇರಿದಂತೆ ಇತರೆ ಮುಂಗಾರು ಬೆಳೆಗಳ ನಿರ್ವಹಣೆ ಕುರಿತು ರೈತರಿಗೆ ಮಾಹಿತಿ ನೀಡಿದರು. ಯಳ್ಳೂರು ಬಾಸುಮತಿ ಅಕ್ಕಿ ಈ ಭಾಗದಲ್ಲಿ ಸಾಕಷ್ಟು ಪ್ರಸಿದ್ಧವಾಗಿದ್ದು, ಭತ್ತದ ಗುಣಮಟ್ಟ, ಪಾಲನೆ, ನಿರ್ವಹಣೆ, ಇಳುವರಿ ಸೇರಿದಂತೆ ಉತ್ತಮ ಫಸಲಿಗೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ರೈತರಿಗೆ ಸಂಕ್ಷಿಪ್ತವಾಗಿ ವಿವರಿಸಿದರು. ಯಳ್ಳೂರು ಗ್ರಾಮದ ನಿವಾಸಿ ವಿಜಯಲಕ್ಷ್ಮಿ, ಭತ್ತದ ನಿರ್ವಹಣೆ ಕುರಿತು ವಿಜ್ಞಾನಿಗಳು ನೀಡಿರುವ ಮಾಹಿತಿ ಹೆಚ್ಚು ಉಪಯುಕ್ತವಾಗಿದೆ ಎಂದರು.
ಎಂಬುದರ ಬಗ್ಗೆ ಮಾಹಿತಿ ನೀಡಿದರು. ಅದರಲ್ಲಿ ಭತ್ತ ಪೇರುವ ಬಿತ್ತನೆ ಮಾಡುವಾಗ ಅದ ಭತ್ತದೊಳಗೆ ಯಾವ ರೀತಿ ಮಿಶ್ರಣ ಮಾಡಿ ಪೇರು ಬಿತ್ತನೆ ಮಾಡಬೇಕು ಎಂಬುದನ್ನು ಹೇಳಿದರು. ಅದನ್ನು ಪೇರಿದ ಬಿತ್ತನೆ ಮಾಡಿದರಿಂದ ಹೊಲದಲ್ಲಿ ಆಗುವ ಕೀಟನಾಶಕಗಳು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಬೆಳೆ ಚೆನ್ನಾಗಿ ಬರುತ್ತದೆ ಎಂಬುದನ್ನು ಅವರು ನಮಗೆ ಮಾಹಿತಿ ನೀಡಿದರು.
ಮತ್ತೋರ್ವ ನಿವಾಸಿ ಸುನೀತಾ ಮುಚ್ಚಂಡಿ, ಭತ್ತ ಬೆಳೆಯುವ ವೇಳೆ ಅನುಸರಿಸಬೇಕಾದ ಔಷಧ ಸಿಂಪಡಣೆಯ ಮುಂಜಾಗ್ರತೆ ಕುರಿತು ಉಪಯುಕ್ತ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು.
ಭತ್ತದ ಅಂದರೆ ನಾವು ಬೆಳೆ ಮುಂಚೆ ನಮಗೆ ಅಂದ್ರೆ ಔಷಧ ಭತ್ತದಲ್ಲಿ ಹಾಕಿ ಬಿತ್ತುವುದು, ಅದ್ರಾಗ ರೋಗ ಹಿಂಗ್ ಬರೋದಿಲ್ಲ ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ ಸರ್ ಬಂದು.